ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeet media network ವಾಹಿನಿಯ ವಿಶೇಷ ಕಾರ್ಯಕ್ರಮ ನೋಡುತ್ತಿರುವ ನಿಮಗೂ ಮತ್ತು ನಿಮ್ಮ ಕುಟುಂಬದ ಸಮಸ್ತ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಎಂದಿನಂತೆ ಎರಡು ಶುಭ ಸಮಾಚಾರಗಳನ್ನು ಹೊತ್ತು ನಿಮ್ಮ ಮುಂದೆ ಬಂದಿದ್ದೇನೆ. ಮೊದಲನೆಯದಾಗಿ, ನಾವು ಇದೇ ಜನವರಿ ಮೂವತ್ತೊಂದನೇ ತಾರೀಕು ಸರಿಯಾಗಿ ರಾತ್ರಿ ಏಳು ಮೂವತ್ತಕ್ಕೆ ಮೂವತ್ತು ಲಕ್ಕಿ ವಿನ್ನರ್ಗಳನ್ನ ಘೋಷಣೆ ಮಾಡ್ಲಿಕ್ಕಿದ್ದೀವಿ. ಯಾವೆಲ್ಲ ವೀಕ್ಷಕರು ನಮ್ಮ ಜೀತ್ ಮೀಡಿಯಾ ವಾಹಿನಿಯ ವಿಡಿಯೋಗಳನ್ನ ನೋಡ್ತಾರೆ ಹಾಗೂ ಈ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತಾರೋ ಅಂತ ವೀಕ್ಷಕರುಗಳನ್ನ ಆಯ್ಕೆ ಮಾಡಿ ಮೂವತ್ತು ವೀಕ್ಷಕರಿಗೆ ಪ್ರತಿ ತಿಂಗಳು ನಾವು ಪ್ರೈಸ್ ಕೊಡುವಂತಹ, ಗಿವ್ ಅವೇ ಪ್ರೈಸ್ ಕೊಡುವಂತಹ ಒಂದು ವ್ಯವಸ್ಥೆ ಇದೆ. ಹಾಗಾಗಿ ನೀವು ಕೂಡ ವಿನ್ನರ್ ಆಗ್ಬೇಕು ಅಂದ್ರೆ ಈ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ ವಿಜೇತರಾಗುವ ಒಂದು ಸಾಧ್ಯತೆಯನ್ನ ಹೆಚ್ಚು ಮಾಡಿಕೊಳ್ಳಿ. ಈಗಲೇ ಈ ವಿಡಿಯೋ ಕೆಳಗಡೆ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಪೂರ್ತಿ ನೋಡೋದನ್ನ ಮುಂದುವರಿಸಿ. ಹಾಗೆ ವೀಕ್ಷಕರೇ, ಇನ್ನೊಂದು ಶುಭ ಸಮಾಚಾರ ಏನಪ್ಪಾ ಅಂತಂದ್ರೆ ನೋಡಿ, ಆ ಹಣ ಇಡುವಂತಹ ಬೀರು ಅಂತ ಏನ್ ಹೇಳ್ತೀವಿ, almera ಅಂತ ಏನ್ ಹೇಳ್ತೀವಿ, ಉತ್ತರ ಕರ್ನಾಟಕದ ಕಡೆಗೆ ಕಪಾಟು ಅಂತ ಹೇಳ್ತಾರೆ. ಈ ಒಂದು ಬೇರೆ ಬೇರೆ ಒಂದು ಭಾಗಗಳಲ್ಲಿ ಅದಕ್ಕೆ ಹಣ ಇಡುವಂತಹ ಒಂದು ವಸ್ತುವಿಗೆ ಬೇರೆ ಬೇರೆ ಹೆಸರಿನಿಂದ ಕರೀತಾರೆ. ಆ ವಸ್ತು ಏನಿರುತ್ತೆ ಸಾಮಾನ್ಯವಾಗಿ almera ಅಂತ ಹೇಳ್ತೀವಿ. ಹಣ ಇಡುವಂತಹ ಸ್ಥಳ, ಪೆಟ್ಟಿಗೆ ಏನಿರುತ್ತೆ ಅದನ್ನ ಅದರ ಕುರಿತಾದಂತಹ ರಹಸ್ಯ ಮಾಹಿತಿಗಳನ್ನ ಇವತ್ತು ನಾನು ನಿಮ್ಮ ಮುಂದೆ ತಂದಿದ್ದೀನಿ. ಎಲ್ಲೋ ಲಕ್ಷಕ್ಕೆ ಕೋಟಿಗೆ ಒಬ್ಬರಿಗೆ ಈ ರಹಸ್ಯ ಗೊತ್ತಿರುತ್ತೆ. ಅಂತಹ ರಹಸ್ಯಗಳನ್ನ ಹೆಕ್ಕಿ ಹುಡುಕಿ ನಿಮ್ಮ ಮುಂದೆ ನಮ್ಮ ವೀಕ್ಷಕರಿಗೆ ಒಳ್ಳೆ ಒಳ್ಳೇದಾಗ್ಬೇಕು, ನಿಮಗೆ ಆರ್ಥಿಕವಾಗಿ ಒಂದು ಪ್ರಗತಿ ಕಾಣಬೇಕು ಅನ್ನುವ ಒಂದು ಒಳ್ಳೆಯ ಒಂದು ಸದ್ಭಾವನೆಯಿಂದ ಈ ವಿಡಿಯೋವನ್ನ ನಿಮ್ಮ ಮುಂದೆ ತರ್ತಾ ಇದ್ದೀವಿ. ಉಪಯೋಗಿಸ್ಕೊಳ್ಳಿ. ಈ ರೀತಿಯಾದಂಥ ರೆಮಿಡಿಗಳನ್ನ ಮಾಡಿ ಜೀವನದಲ್ಲಿ ಗೆಲ್ಲೋದಕ್ಕೆ ಮರಿಬೇಡಿ. ಕಷ್ಟಪಟ್ಟು ಕೆಲಸ ಮಾಡೋದನ್ನ ಮರೆಯೋದು ಬೇಡ. ಮೇಲ್ನೋಟಕ್ಕೆ ಸರಳ ಸುಲಭ ಅನ್ಸಿದ್ರು ಕೂಡ ಈ ರೆಮಿಡಿಗಳಲ್ಲಿ ಅದ್ಭುತವಾದಂತಹ ಶಕ್ತಿ ಇರುತ್ತೆ. ಮಾಡ್ಕೊಂಡು ಜೀವನದಲ್ಲಿ ಗೆಲ್ಲಿ. ಹಾಗೆ ಮನೆಯಲ್ಲಿ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನದಲ್ಲಿ ಹೇಗೆ ಗೆಲ್ಬೇಕು ಅನ್ನೋದನ್ನ ಈ ಕಾರ್ಯಕ್ರಮದಲ್ಲಿ ದಾರಿದೀಪದಲ್ಲಿ ನಾನು ಪ್ರತಿದಿನ ಸಂಜೆ ಹೇಳ್ಕೊಡ್ತಿರ್ತೀನಿ. ಖರ್ಚು ಮಾಡೋದು ಬೇಡ, ಮನೆಯಲ್ಲಿ ಸಿಗುವಂತ ವಸ್ತುಗಳನ್ನು ತಗೊಳ್ಳಿ, ಜೀವನದಲ್ಲಿ ನಾವು ಕಷ್ಟಗಳನ್ನು ಹೊಡೆದೋಡಿಸ್ಬೋದು. ಸರಿ, ಹಾಗಾದ್ರೆ ಈ almera ಏನಿದೆ ಅದಕ್ಕೆ ಸಂಬಂಧಪಟ್ಟಂತಹ ಆರು ಗುಪ್ತ ರಹಸ್ಯಗಳನ್ನ ಇವತ್ತು ನಿಮ್ಮ ಮುಂದೆ ಹೇಳಲಿಕ್ಕೆ ಬಂದಿದ್ದೀನಿ. ಅವುಗಳನ್ನ ನೀವು ಪಾಲಿಸಿದ್ದೇ ಆದ್ರೆ ಆ almera ಹಣ ಇಡುವಂತ ಪೆಟ್ಟಿಗೆಯಲ್ಲಿ ಹಣ ಯಾವಾಗ್ಲೂ ಖಾಲಿ ಆಗೋದಿಲ್ಲ. ನಿಮ್ಮ ಕೈಯಲ್ಲಿ, ನಿಮ್ಮ ಪರ್ಸ್ನಲ್ಲಿ, ನಿಮ್ಮ ವ್ಯಾನಿಟಿ ಬ್ಯಾಗ್ನಲ್ಲಿ, ನಿಮ್ಮ ಮನೆಯಲ್ಲಿ ಸದಾ ಲಕ್ಷ್ಮಿ ಸಂತೋಷದಿಂದ ತೃಪ್ತಿಯಾಗಿರ್ತಾಳೆ, ಹಣಕ್ಕೆ ಕೊರತೆ ಆಗೋದೇ ಇಲ್ಲ. ಮೊದಲನೆಯದಾಗಿ ನೋಡೋಣ, ಹಣ ಇಡುವಂತಹ almera ಮೇಲೆ ಈ ಒಂದು ಅಥವಾ ಎರಡು ಚಮತ್ಕಾರಿ ಎರಡು ವಸ್ತುಗಳನ್ನು ಹೇಳ್ತೀನಿ, ಎರಡರಲ್ಲಿ ಯಾವ್ದಾದ್ರೂ ಇಡಿ, ಆಯ್ತಾ? ನೋಡೋಣ, ರಹಸ್ಯಗಳನ್ನು ನೋಡ್ತಾ ಹೋಗೋಣ. ಮೊದಲೇದಾಗಿ, ಹಣ ಇಡುವಂತ almera ಒಳಗಡೆ ನೀವು ಬಿಲ್ಲು, ಹರಿದು ಹೋದಂತ ಪೇಪರು, ಕಾಗದ ಪತ್ರಗಳು, ಪಾಲಿಸಿಗಳು, ಮನೆಯ ಪೇಪರ್ಗಳು, ಹೀಗೆ ಕಾಗದ ಪತ್ರಗಳನ್ನ ಇಡಬಾರ್ದು ಅಂತ ಹೇಳ್ತಾರೆ ವಾಸ್ತು ಪ್ರಕಾರ. ಏನಾಗುತ್ತೆ, ಆ ಪತ್ರಗಳು ಪೇಪರ್ಗಳು ಇಡೋದಕ್ಕೆ ಬೇರೆ ವ್ಯವಸ್ಥೆ, ಬೇರೆ ಜಾಗ ಮಾಡ್ಕೊಳ್ಳಿ, ಸೇಫ್ ಆಗಿ ಇಟ್ಕೊಳ್ಳಿ, ಅವು ಕೂಡ ಇಂಪಾರ್ಟೆಂಟ್, ಒಪ್ತೀನಿ. ಆದ್ರೆ ಆ ವಸ್ತುಗಳನ್ನ ಹಣ ಇಡುವಂತಹ ಒಂದು almera ಒಳಗಡೆ ಆ ಆಭರಣಗಳು, ಹಣದ ಒಂದು ಕಂಪಾರ್ಟ್ಮೆಂಟ್ ಅಲ್ಲೇ ಆ ಪೇಪರ್ಗಳನ್ನ ಇಟ್ಟಾಗ ಏನಾಗುತ್ತೆ, ಆ ಪೇಪರ್ಗಳು ಹಳೇದಾಗ್ತಾ ಬಂದಂಗೆ ಬಂದಂಗೆ ಅಲ್ಲಿ ಆ ಪೇಪರ್ಗಳ ಕಲರ್ ಚೇಂಜ್ ಆಗ್ತಾ ಬರುತ್ತೆ. ಕೆಲವೊಂದು ಫೋಲ್ಡ್ ಮಾಡಿ ಇಟ್ಟಿರ್ತೀರಲ್ಲ, ಇಟ್ಟಾಗ ಅಲ್ಲಿ ಹಳದಿ ಬಣ್ಣಕ್ಕೆ ಪರಿವರ್ತನೆ ಆಗುತ್ತೆ. ಅದು ನೆಗೆಟಿವಿಟಿಯನ್ನು ಜಾಸ್ತಿ ಮಾಡುತ್ತೆ, ಹಣ ನಿಲ್ಲದ ರೀತಿ ಕಾಪಾ ಅದು ವ್ಯವಸ್ಥೆ ಮಾಡ್ಬಿಡುತ್ತೆ. ಹಣನೇ ನಿಲ್ಲೋದಿಲ್ಲ, ಹಣಕ್ಕೆ ಅದು ತಾತ್ವಾರ ತಂದ್ಬಿಡುತ್ತೆ, ಕಷ್ಟ ತರುತ್ತೆ. ಹಾಗೆ ಒಡವೆ ಇಟ್ಟಿದ್ರೆ ಒಡವೆಯನ್ನು ಕೂಡ ಗಿರಿವಿಡುವಂತ ಪರಿಸ್ಥಿತಿಗೆ ಅದು ನೆಗೆಟಿವಿಟಿ ಜಾಸ್ತಿ ಆಗುತ್ತೆ. ಹಾಗಾಗಿ ಹಣ ಇಡುವಂತ ಸ್ಥಳದಲ್ಲಿ ಹಣ ಒಡವೆ, ಆ ಒಂದು ಕಂಪಾರ್ಟ್ಮೆಂಟ್ ಸೆಕ್ಷನ್ ಡಿಪಾರ್ಟ್ಮೆಂಟ್ ಏನಿರುತ್ತೆ ಹಣ ಇಡುವಂತ ಬಾಕ್ಸ್ ಅಲ್ಲಿ ಹಣ ಒಡವೆ ಮಾತ್ರ ಇರ್ಬೇಕು, ಅದ್ ಬಿಟ್ಟು ಬೇರೆ ಯಾವುದು ಇರಬಾರ್ದು. ಹಾಗೆ ಇನ್ನೊಂದು ರಹಸ್ಯ ಏನಪ್ಪಾ ಅಂತಂದ್ರೆ, ಅಲ್ಲಿ ನೋಡಿ, ಸ್ವಚ್ಛತೆಯನ್ನ ಕಾಪಾಡ್ಕೋಬೇಕು. ಹಣ ಮತ್ತು ಒಡವೆ ಇಡುವಂತ ಸೆಕ್ಷನ್ ಏನಿರುತ್ತೆ ಸ್ವಚ್ಛತೆಯನ್ನ ಕಾಪಾಡ್ಕೊಳ್ಳಿ. ಅಕಸ್ಮಾತ್ ನಮ್ಗೆ ಬೇರೆ ದಾರಿ ಇಲ್ಲ, ಹಣ ಇಡುವಂತ ಅಲ್ಮೇರಾದಲ್ಲೇ ನಾವು ಬಟ್ಟೆಗಳನ್ನು ಇಡ್ತೀವಿ ಅಂತಂದ್ರೂ ಕೂಡ ನೀವು ಹರಿದಂತ ಬಟ್ಟೆಯನ್ನ ಆ ಕಬರ್ಡಲ್ಲಿ ಇಡಕ್ ಹೋಗ್ಬೇಡಿ. ಹರಿದ ಬಟ್ಟೆ ಒನ್ಸ್ ಅಗೇನ್ ನೆಗೆಟಿವಿಟಿಯನ್ನ ಕ್ರಿಯೇಟ್ ಮಾಡುತ್ತೆ. ಬಟ್ಟೆ ಇಡೋದಾದ್ರೆ ಒಗೆದು ಸ್ವಚ್ಛವಾಗಿ ವಾಶ್ ಮಾಡಿ ಐರನ್ ಮಾಡಿ ಇಡುವಂತ ಬಟ್ಟೆಯನ್ನ ಇಡುವಂತ ವ್ಯವಸ್ಥೆ ಮಾಡ್ಕೊಳ್ಳಿ. ಅದೇ ರೀತಿ ಇನ್ನ ಅಲ್ಮೇರಾದ ಒಂದು ಮೇಲೆ ಹಣ ಇಡುವಂತ almera ಏನಿರುತ್ತೆ ಅದರ ಮೇಲೆ, ಇನ್ನು ಕೆಲವೊಬ್ರ ಮನೆಯಲ್ಲಿ ಏನಾಗಿರುತ್ತೆ ಅಂದ್ರೆ ಗೋಡೆಗೆ ಅಂಟಿಕೊಂಡಂತೆ ಈಗ ಹೊಸದಾಗಿ ಏನು ವಾಸ್ತು ವಿನ್ಯಾಸಗಳು ಇತ್ತೀಚಿನ ವರ್ಷಗಳಲ್ಲಿ ಬರ್ತಾ ಇದೆ ಅಂದ್ರೆ ಆ ಕಬರ್ಡ್ಗಳನ್ನ ಮಾಡ್ಬಿಡ್ತಾರೆ. ಕಬರ್ಡ್ಗಳ ಮೇಲೆ ನಾವು ಇಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಕೇಳ್ತಾರೆ. ಹೌದು, ಅಂತ ಒಂದು ಸಂದರ್ಭದಲ್ಲಿ ನೀವೇನ್ ಮಾಡಿ, ಆ ಕಬರ್ಡ್ ಒಳಗಡೆನೆ ಹಣ ಇಡುವಂತ ಏನು ಲಾಕರ್ ಇರುತ್ತೆ, ಆ ವ್ಯವಸ್ಥೆ ಇರುತ್ತಲ್ಲ, ಅದ್ರ ಮೇಲಿನ ಒಂದು ಆ ಖಾನೆಯಲ್ಲಿ ಇಡ್ಬೋದಲ್ಲ, ವ್ಯವಸ್ಥೆ ಇದ್ದೇ ಇರುತ್ತೆ. ಯಾವುದೇ ನೋಡಿ, ಯಾವುದೇ ಒಂದು ಸಮಸ್ಯೆ ಅದಕ್ಕೆ ಪರಿಹಾರ ಇಲ್ಲ ಅಂತಲ್ಲ, ಎಲ್ಲಾ ಸಮಸ್ಯೆಗಳಿಗೂ ಪರಿಹಾರ ಇದೆ. ನಾವು ತಲೆ ಉಪಯೋಗಿಸ್ಬೇಕು, ತಲೆ ಓಡಿಸ್ಬೇಕು, ಆಮೇಲೆ ಅದನ್ನ ಕಂಡು ಹಿಡ್ಕೋಬೇಕು ದಾರಿನ. ಸರಿ, ಹಾಗಾದ್ರೆ almera ಮೇಲೆ ಅಕಸ್ಮಾತ್ ನಿಮ್ಗೆ ಸಪರೇಟ್ ಆಗಿರೋ almera ಇತ್ತು ಅಂದ್ರೆ ಸರಿ, ಇಲ್ಲ ಅಂದ್ರೂ ಅದಕ್ಕೂ ಉಪಾಯ ಹೇಳಿದೀನಿ. ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ನಗುತ್ತಿರುವಂತ ಬುದ್ಧ, laughing buddha ಸಿಗುತ್ತೆ, ಚಿಕ್ಕದಾದ ಮೂರ್ತಿ ಸಿಗುತ್ತೆ. ಆ laughing buddha ಏನ್ ಮಾಡಿರುತ್ತೆ ಅಂದ್ರೆ ತನ್ನ ಹೆಗಲ ಮೇಲೆ ಒಂದು ಚೀಲವನ್ನ, ದೊಡ್ಡ ಚೀಲವನ್ನ ಹಾಕೊಂಡಿರುತ್ತೆ. ಆ ನಗುವಂತಹ ಲಾಫಿಂಗ್ ಬುದ್ಧನ ಚಿಕ್ಕ ಮೂರ್ತಿಯನ್ನ ನೀವು ಹಣ ಇಡುವಂತ ಅಲ್ಮೇರಾದ ಮೇಲೆ ಇಟ್ರೆ ಅದೇನ್ ಮಾಡುತ್ತೆ ಅಂದ್ರೆ ಸುತ್ತಮುತ್ತಲಿನ ನೆಗೆಟಿವ್ ಎನರ್ಜಿಯನ್ನ ಹೀರ್ಕೊಂಡು ಯಾವುದೇ ರೀತಿ ಹಣದ ಖರ್ಚು, ಅನಾವಶ್ಯಕ ಒತ್ತಡಗಳನ್ನ ನಿವಾರಣೆ ಮಾಡಿ ಹಣ ಉಳಿಯೋ ತರ ಮಾಡುತ್ತೆ. ಒಂದು. ಎರಡನೇದೇನಪ್ಪಾ ಅಂದ್ರೆ, almera ಮೇಲೆ ಒಂದು ಚಿಕ್ಕದಾದಂತ ಡಬ್ಬಿ, ಯಾವುದೋ ಸ್ಟೀಲ್ ಡಬ್ಬಿ ಇಡಿ ಪರವಾಗಿಲ್ಲ, ಚಿಕ್ಕದಾದಂತ ಪುಟಾಣಿ ಸ್ಟೀಲ್ ಡಬ್ಬಿ ಇಟ್ಟು ಅದರ ಒಳಗಡೆ ಎರಡು silver fish, ಬೆಳ್ಳಿಯ ಮೀನು, ನೀವು ಆ ಜ್ಯುವೆಲರಿ ಅಂಗಡಿಯಲ್ಲಿ ಕೇಳಿದ್ರೆ ಸಿಗುತ್ತೆ ಅಥವಾ ಆರ್ಡರ್ ಕೊಟ್ಟು ಕೂಡ ಮಾಡಿಸ್ಬೋದು. ಒಂದ್ ಎರಡೇ ಇಂಚು ಅಥವಾ ಒಂದು ಇಂಚು, ನಿಮಗೆ ಸಾಧ್ಯ ಆಗ್ಲಿಲ್ಲ ಅಂದ್ರೆ ಒಂದ್ ಇಂಚು ಮಾಡಿಸಿ, ಅಥವಾ ಅನುಕೂಲ ಇದ್ರೆ ಎರಡು ಇಂಚು ಮಾಡಿಸಿ. ಎರಡೇ ಇಂಚಿನ silver fish, ಬೆಳ್ಳಿಯ ಮೀನುಗಳನ್ನ ಆ ಸ್ಟೀಲ್ ಡಬ್ಬದಲ್ಲಿ ಹಾಕಿ ಮುಚ್ಚಿ ಆ ಮೇಲೆ almera ಮೇಲೆ ಇಡೋದ್ರಿಂದ ಆಶ್ಚರ್ಯಕರ ರೀತಿಯಲ್ಲಿ ಹಣ ಉಳಿತಾ ಬರುತ್ತೆ. ಅದು ಮ್ಯಾಗ್ನೆಟ್ ತರ ಹಣವನ್ನ ಅಟ್ರಾಕ್ಟ್ ಮಾಡ್ತಾ ಬರುತ್ತೆ. ಇದ್ ನೋಡಿ. ಆಮೇಲೆ ಇನ್ನೇನಪ್ಪಾ ಅಂತಂದ್ರೆ ಆ ವಿಶೇಷವಾಗಿ ಇದು ತುಂಬಾ ಇಂಪಾರ್ಟೆಂಟ್ ಈಗ ಹೇಳುವಂತ ರೆಮಿಡಿ. almera, ಬೀರು ಅಥವಾ ಕಪಾಟ ಅಂತ ಏನ್ ಹೇಳ್ತೀರಿ, ಟ್ರೆಜರಿ ಅಂತ ಏನ್ ಹೇಳ್ತೀರಿ, ಅದರ ಬೀಗದ ಕೈ ನೂರಕ್ಕೆ ನೂರು ನಾವು ಇಗ್ನೋರ್ ಮಾಡ್ತೀವಿ. ನೀವು ಆ almera ಕೀಗೆ ರೆಸ್ಪೆಕ್ಟ್ ಕೊಟ್ರೆ, ಅದನ್ನ ಗೌರವಯುತವಾಗಿ ನಾವು ನೋಡ್ಕೊಂಡ್ರೆ, ಒಳಗಿಡುವ ಹಣ ಒಡವೆ ಎಷ್ಟು ಇಂಪಾರ್ಟೆಂಟು, ಆ ಅಲ್ಮೇರಾಗ ಹಾಕುವಂತ key ಕೂಡ ತುಂಬಾ ಇಂಪಾರ್ಟೆಂಟ್. ಎಲ್ಲರೂ ಏನ್ ಮಾಡ್ತಾರೆ ಹೇಳಿ, ಅದನ್ನ ಅಲ್ಲಿ ಇಡೋದು ಇಲ್ಲಿಡೋದು, ಅದನ್ನ ನಾವು ತಾತ್ಸಾರ ಮಾಡ್ಬಿಡ್ತೀವಿ. ಹಾಗಲ್ಲ, almera ಇಡುವ key ನಿಮ್ಮ almera ಒಳಗಡೆ ಹಣ ಸಂಗ್ರಹ ಹೆಚ್ಚು ಹೆಚ್ಚು ಆಗೋದಕ್ಕೆ ದಾರಿ ತೋರಿಸುತ್ತೆ. ಹೌದು, ಅದನ್ನ ಏನ್ ಮಾಡ್ಬೇಕಪ್ಪ ಅಂದ್ರೆ almera ಕೀಯನ್ನ ಪ್ರತಿ ಗುರುವಾರಕ್ಕೆ ಒಮ್ಮೆ ಅದಕ್ಕೆ ಅರಿಶಿಣ ಬೆರೆಸಿದಂತ ನೀರನ್ನ ಚಿಮುಕಿಸಿ ನೀಟಾಗಿ ಒರೆಸಿ ಅದನ್ನ ಕೆಂಪು ಬಟ್ಟಿಯಲ್ಲಿ ಸುತ್ತಿ ಒಂದ್ ಕಡೆ ಇಟ್ಬಿಡಿ. ಸೇಫ್ ಆಗು ಇರುತ್ತೆ. almera key ಎಲ್ಲಿ ಇಟ್ಟಿದೀವಿ ಅಂದ್ರೆ ಅದೇ ಜಾಗದಲ್ಲೇ ಸಿಗುತ್ತೆ. ಜೊತೆಗೆ ಅದನ್ನ ವಾರಕ್ಕೊಮ್ಮೆ ಒರೆಸಿ ಅದಕ್ಕೆ ಅರಿಶಿಣದ ನೀರನ್ನ ಚಿಮುಕಿಸಿ ಒರೆಸಿ ಅದನ್ನ ಕೆಂಪು ಬಟ್ಟೆಯಲ್ಲಿ ಸುತ್ತಿಟ್ಟಾಗ ಅದು ಹಣವನ್ನ ಜಾಸ್ತಿ ಅಟ್ರಾಕ್ಟ್ ಮಾಡುತ್ತೆ. ಇದು ತುಂಬಾ ಜನರಿಗೆ ಗೊತ್ತಿರೋದಿಲ್ಲ, ರಹಸ್ಯ ಹೇಳಿದೀನಿ, ಇದನ್ನು ಮಾಡಿ ನೋಡಿ. ಅನಂತರ ಹಣ ಇಡುವಂತಹ almera ಬೀರು ಏನಿರುತ್ತೆ ಅದರ ಅಕ್ಕಪಕ್ಕದಲ್ಲಿ ಒಂದು ಒಂದೇ ಒಂದು ಮಣ್ಣಿನ ಹಣತೆ ತಗೊಳ್ಳಿ. ಮಣ್ಣಿನ ಹಣತೆ ತಗೊಂಡ್ಬಿಟ್ಟು ಭೀಮಸೇನಿ ಕರ್ಪೂರ ಅಂತ ಸಿಗುತ್ತೆ, ದೊಡ್ಡ ದೊಡ್ಡ ಸೈಜಿನ ಕರ್ಪೂರ ಇರುತ್ತೆ. ಅದನ್ನ ಆ ಮಣ್ಣಿನ ಹಣತೆಯಲ್ಲಿ ಹಾಕಿ ಇಟ್ಟು ಬಿಡಬೇಕು. ಆ ಆ ಮಣ್ಣಿನ ಹಣತೆಯಲ್ಲಿ ಹಾಕಿದಂತ ಕರ್ಪೂರವನ್ನ ಬೆಳಗಬಾರ್ದು, ಹಚ್ಚಬಾರ್ದು, ಅದನ್ನ ಉರಿಸಬಾರದು, ಊಹು ಮಾಡಬಾರ್ದು. ಮಣ್ಣಿನ ಹಣತೆ ತಗೊಳ್ಳಿ, ಅದರಲ್ಲಿ ಒಂದ್ ಎರಡು ಪೀಸ್ ಭೀಮಸೇನಿ ದೊಡ್ಡ ದೊಡ್ಡ ಕರ್ಪೂರಗಳು ಸಿಗುತ್ತೆ, ಅದರಲ್ಲಿ ಹಾಕಿ ಅಲ್ಮೇರದ ಹತ್ರ ಇಟ್ಬಿಡಿ ಸುಮ್ನೆ. ಅದು ವಾತಾವರಣದಲ್ಲಿರೋ ವಾತಾವರಣಕ್ಕೆ ಅದು ರಿಯಾಕ್ಟ್ ಆಗಿ ದಿವಸದಿಂದ ದಿವಸಕ್ಕೆ ದಿವಸದಿಂದ ದಿವಸಕ್ಕೆ ಕರ್ಪೂರ ಕರಗ್ತಾ ಬರುತ್ತೆ. ಆ ಕರ್ಪೂರ ಹೆಂಗೆ ಕರಗ್ತಾ ಬರುತ್ತೆ ಹಾಗೆ ಅದು ನೆಗೆಟಿವಿಟಿಯನ್ನ ಎಲ್ಲ ಅಲ್ಮೇರದ ಸುತ್ತಮುತ್ತ ಇರುವಂತ ನೆಗೆಟಿವಿಟಿಯನ್ನೇ ಎಳ್ಕೊಂಡ್ಬಿಡುತ್ತೆ. ಆ ಕರ್ಪೂರ ಕರಗ್ತಾ ಮತ್ತೆರಡು ಹೊಸ ಕರ್ಪೂರ ಅದಕ್ಕೆ ಹಾಕಿ ಹದಿನೈದು ದಿವ್ಸಕ್ಕೊಂದ್ಸಲ ವಾರಕ್ಕೊಂದ್ಸಲ, ನೆಗೆಟಿವಿಟಿ ಜಾಸ್ತಿ ಇದ್ರೆ ಬೇಗ ಅದು ಕರಗ್ಬಿಡುತ್ತೆ.
ಸೊ ಹೋಗ್ತಾ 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 ಹದಿನೈದು ದಿವಸಕ್ಕೆ ಅಥವಾ ವಾರಕ್ಕೆ ಕರಗುತ್ತೆ. ಸೊ ಕರ್ಪೂರ ಸಹಿತ ಅಲ್ಲಿರುವ ನೆಗೆಟಿವಿಟಿ ನೆಗೆಟಿವಿಟಿಯನ್ನು ಎಳ್ಕೊಳ್ಳುತ್ತೆ. ಆದ್ರೆ ಯಾವುದೇ ಕಾರಣಕ್ಕಾಗಿಯೂ ಮಣ್ಣಿನ ಹಣತೆಯಲ್ಲಿ ಇರುವಂತಹ ಕರ್ಪೂರಕ್ಕೆ ನೀವು ಬೆಂಕಿ ಕಡ್ಡಿಯಿಂದ ಅಂಟಿಸಬಾರ್ದು, ಬೆಳಗಬಾರ್ದು. ಅದು ನ್ಯಾಚುರಲ್ ಆಗಿ ಹಂಗೆ ಬಿಟ್ಬಿಡಿ, ವಾತಾವರಣಕ್ಕೆ ಅದು ರಿಯಾಕ್ಟ್ ಆಗಿ ಹಾಗೆಯೇ ಕರಗ್ತಾ ಬರುತ್ತೆ. ಅದನ್ನ ಸುಡಬಾರ್ದು, ಬೆಳಗಬಾರ್ದು. ಈಗಲೇ ಹೇಳಿದ್ದೀನಿ, ಕ್ಲಿಯರ್ ಆಗಿ ಅರ್ಥ ಆಗೋ ತರ ಹೇಳಿದ್ದೀನಿ. ಸೊ ಇದನ್ನ ಮಾಡ್ಕೊಳ್ಳಿ. ಇದನ್ನ ಮಾಡ್ಕೊಳ್ಳೋದ್ರಿಂದ ನಿಮಗೆ ಒಂದು ಹಣ ಇಡುವಂತ ಅಲ್ಮೇರದ ಸುತ್ತ ನೆಗೆಟಿವಿಟಿ ಏನಿದೆ ಅದೆಲ್ಲ ಹೊರಟು ಹೋಗಿ ಮೇಲೆ ಇಡುವಂತ ವಸ್ತುಗಳನ್ನು ಹೇಳಿದ್ದೀನಿ, ಹತ್ರ ಇಡುವಂತ ವಸ್ತುಗಳನ್ನು ಹೇಳಿದ್ದೀನಿ, ಬೀಗದ ಕೈ ರಹಸ್ಯವನ್ನು ಹೇಳಿದ್ದೀನಿ. ಇದನ್ನು ಮಾಡ್ಕೊಳ್ಳಿ. ನಿಮ್ಮ ಅಲ್ಮೇರದಲ್ಲಿ ಈಗ ಸ್ವಲ್ಪ ಹಣ ಉಳಿತಾ ಇರುತ್ತೆ, ಮುಂದೆ ಜಾಸ್ತಿ ಜಾಸ್ತಿ ಹಣ ಉಳಿಯುತ್ತೆ. ನೀವೇ ಕಮೆಂಟ್ ಮಾಡ್ತೀರಿ, ಇದ್ರ ಚಮತ್ಕಾರ ನೋಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸುವಂತ ಸಮಯ ಬಂದಿದೆ ವೀಕ್ಷಕರೇ. ಎಲ್ರಿಗೂ ಒಳ್ಳೇದಾಗ್ಲಿ. ಸ್ಮಿತಾಸ್ ಕಿಚನ್ ವಾಹಿನಿ ಅಂತ ಹೇಳಿ jeet media network ವಾಹಿನಿಯವರು ಹೊಸ ಚಾನಲ್ ಆರಂಭ ಮಾಡಿದ್ದಾರೆ. ನೀವೇನು ನಮ್ಮ ಜೀತ್ ಮೀಡಿಯಾ ಒಳಗಡೆ ಬಂದ ತಕ್ಷಣ ಅಲ್ಲಿ ಸ್ಮಿತಾಸ್ ಕಿಚನ್ ಸಿಗುತ್ತೆ. ಅದರಲ್ಲಿ ಅದರ ವಿಶೇಷತೆ ಏನಪ್ಪಾ ಅಂದ್ರೆ ಅವರು ಅಜಿನೋಮೋಟೋ ಆಗ್ಲಿ ಫುಡ್ ಕಲರ್ ಆಗ್ಲಿ ಬಳಸೋದಿಲ್ಲ. ದೇಸಿ ಸ್ಟೈಲ್, ಹಿರಿಯರು ನಮ್ಮ ಹಿರಿಕರು ಪೂರ್ವಿಕರು ಏನು ಅಡಿಗೆ ಮಾಡ್ತಿದ್ರು ಅದೇ ಸ್ಟೈಲಲ್ಲೇ ಮಾಡಿ ತೋರಿಸ್ತಾರೆ. ಅದನ್ನು ಮಾಡಿ ನಿಮ್ಮ ಆರೋಗ್ಯ ವೃದ್ಧಿಸ್ಕೊಂಡು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಆ ಚಾನಲ್ ಅನ್ನ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಅದೇ ಇದೇ ರೀತಿ ಇನ್ನೂ ಒಂದು ಸಂತೋಷದ ಸಮಾಚಾರ ಅಂದ್ರೆ ಬರುವ ಮೂವತ್ತನೇ ತಾರೀಕಿಗೆ ನಾವು ನಮ್ಮ ಚಾನಲ್ ಮೂವತ್ತು ಲಕ್ಕಿ ವೀಕ್ಷಕರ ಹೆಸರುಗಳನ್ನ ಘೋಷಣೆ ಮಾಡ್ತೀವಿ. ನೀವು ನೀವು ಈ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ ಗೆಲ್ಲುವಂತ ಅವಕಾಶ ನಿಮ್ಮದು ಮಾಡ್ಕೊಳ್ಳಿ ಅಂತ ಕೇಳ್ತಾ ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ಜೀವನದಲ್ಲಿ ಸಿಗುವಂತ ನೋಡಿ, ಏನೇ ಕಷ್ಟ ಬರಲಿ ಹೆದರಬೇಡಿ, ಮನೆಯಲ್ಲಿ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನದಲ್ಲಿ ಗೆಲ್ಲೋಣ. ನೀವು ಖರ್ಚು ಮಾಡೋದು ಬೇಡ. ಉಚಿತವಾಗಿ ಪರಿಹಾರಗಳನ್ನ ಈ ಸಂಚಿಕೆಯಲ್ಲಿ ಹೇಳ್ಕೊಡ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ ವೀಕ್ಷಕರೇ.